ಮನ್ವಂತರ TV ವೀಕ್ಷಕರಿಗೆ ನಮಸ್ಕಾರ. ಹಂಪಿಯಲ್ಲಿ ಪ್ರವಾಸೋದ್ಯಮ ಇಲಾಖೆಯಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬನ್ನಿ ವೀಕ್ಷಕರೇ, ಈ ಒಂದು ಕಾರ್ಯಕ್ರಮವನ್ನು ನೋಡಿಕೊಂಡು ಬರೋಣ.
ಎದುರು ಬಸವಣ್ಣ ವಿರೂಪಾಕ್ಷ ಟೆಂಪಲ್ ಎದುರು ಬಸವಣ್ಣದಿಂದಂದು ಇವತ್ತು ಕೇಂದ್ರ ಕಚೇರಿಯ ಮತ್ತು ನಿರ್ದೇಶಕರ ಆದೇಶದ ಮೇರೆಗೆ ಇಲ್ಲಿ ಸ್ವಚ್ಛತಾ ಪಕ್ವಾಡವನ್ನು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಎಲ್ಲನೂ ಸ್ವಚ್ಛ ಪರಿಸರ ಹಾಗೂ ಸ್ವಚ್ಛತೆಯಿಂದ ಮಾನ್ಯುಮೆಂಟನ್ನು ಸ್ವಚ್ಛಗೊಳಿಸಲು ತಮ್ಮೆಲ್ಲರಿಗೂ ಕೇಳ್ಕೊಳ್ಳುತ್ತಾ, ಇದೇ ರೀತಿ ಎಲ್ಲನೂ ಪರಿಸರವನ್ನು ಸ್ವಚ್ಛವಾಗಿಡಲು ತಮ್ಮಲ್ಲಿ ಕೇಳಿಕೊಂಡು ಈ ಕಾರ್ಯಕ್ರಮವನ್ನು ತಾವು ಕೈಗೊಳ್ಳಬೇಕಾಗಿ ವಿನಂತಿ ಮಾಡ್ತೀನಿ. ನಮ್ಮ ಪ್ರವಾಸಿ ಮಾರ್ಗದರ್ಶಿಗಳು ಒಂದು ಹಂಪಿ ಕ್ಲೀನ್ ಆ್ಯಂಡ್ ಗ್ರೀನ್ ಆಗಲಿಕ್ಕೆ ಅದು ನಿಮ್ಮ ಕರ್ತವ್ಯ, ಆದ್ಯ ಕರ್ತವ್ಯ. ಎಲ್ಲರೂ ಭಾಗವಹಿಸಿ.
ಸರ್ಕಣ ಸರ್ಕಣ.
ನಾವು ಮಾತಂಗ ಪರ್ವತದಲ್ಲಿ ಇರ್ತಕ್ಕಂಥ ಒಂದು ಗವಿಯಲ್ಲಿ ಇಷ್ಟೊಂದು ಕಸ ಮಾಡಿ ಹೋಗಿದ್ದಾರೆ. ಬಂದಿರತಕ್ಕಂಥ ಪ್ರವಾಸಿಗರು ನಾವೆಲ್ಲ ಸ್ವಚ್ಛತೆ ಮಾಡ್ತಾ ಇದ್ದೀವಿ.
ಸಾಸ್ವೆಕಾಳು ಗಣೇಶ್ ಗೊತ್ತಲ್ಲ ಅವರಿಗೆ? ಸಾಸ್ವೆಕಾಳು ಗಣೇಶ ನಂಬರ್ ಕೊಟ್ಟು ಕಳಿಸಿ.
ಕೊಡ್ಲಿ ಹಿಡ್ಕೊಂಬ ತಡೀತು. ಸ್ವಲ್ಪ ಬೇಗ ಬೇಗ ಬರ್ರಪ್ಪ ವಿಡಿಯೋದಾಗ. 30 ಸೆಕೆಂಡ್ ಒಳಗೆ ಆಗ್ಬೇಕು ವಿಡಿಯೋ.
ಮುಂದೆ ಹೋಗಿ ಲೈವ್ ಹಿಡ್ಕೊಂಡು ಹಂಗೆ.
ಇಲ್ಲಿ ಬರೋ, ಇಲ್ಲಿ.
ಹಾ, ಭಾಳ ಇದಾವೆ ಇಲ್ಲೇ. ಏ ಮೆಲ್ಲಕಲೆ. ಚೀಲ ಹಿಡ್ಕ ಸರಿ, ಏನು ಸರಿ ಒಂದು.
ಇಲ್ಲಿ ಐತೆ ನೋಡು ಇಲ್ಲಿ.
ಯಾರೇ ಹನುಮಂತ ಚೀಲ ತೆಗೆ, ಚೀಲ ಚೀಲ ಬೇಕಂತ ತೆಗ.
ಏ ಸೀನಸ್ವಾಮಿ ಮಂಜಣ್ಣ ಬಂದ.
ಏಯ್ ತಗ. ಕಾಣ.
ನಾನು ಅಂತ ನೆಕ್ಸ್ಟ್ ನಿಮ್ಮ.